ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ ಅಣ್ಣ.
ಹಲೋ.
ನಮಸ್ತೆ ಅಣ್ಣ.
ನಮಸ್ಕಾರ. ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಎಸ್ ಅಣ್ಣ.
ಎಷ್ಟು ಮಾಡಲ್ ಇದು ಗಾಡಿ?
ಟೂ ತೌಸಂಡ್ ತರ್ಟೀನ್, ಎರಡ್ ಸಾವಿರದ ಹದಿಮೂರು ಮಾರ್ಚಲ್ಲಿ ಪರ್ಚೇಸ್ ಆಗಿದೆ ಅಣ್ಣ ಅದು.
ಹೌದಾ?
ಹಾ.
ಓನರ್ ಎಷ್ಟಾಗಿದ್ದಾರೆ?
ಹದಿಮೂರು. ಥರ್ಡ್ ಓನರ್ ಅಣ್ಣ ಈಗ.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಆ, ಇದಿದೆ, ಲೋನ್ ಇದೆ.
ಲೋನ್ ಇದೆಯಾ?
ಹಾ, ಲೋನ್ ಇದೆ.
ಎಷ್ಟು
ಅದನ್ನ ಕಂಟಿನ್ಯೂ ಬೇಕಾದ್ರೆ ಅಲ್ಲಿ ಏನ್ರೆ ಅಪರ್ಚುನಿಟಿ ಇದ್ರೆ ಮಾಡ್ಬೋದು, ಇಲ್ಲಂದ್ರೆ ಅದನ್ನ ನಿಲ್ ಮಾಡಿ ಕೊಡ್ತೀವಿ.
ತಿಂಗಳಿಗೆ ಎಷ್ಟು ಬರ್ತದೆ ಇ ಎಮ್ I ಇದು?
ಇ ಎಮ್ ಐ ಎಷ್ಟಿದೆ ಅಷ್ಟು ಐಡಿಯಾ ಇಲ್ಲಣ್ಣ, ಒಟ್ಟು ರೆಗ್ಯುಲರ್ ಇದೆ, ಏನ್ ಪ್ರಾಬ್ಲಮ್ ಇಲ್ಲ.
ಓ, ಹೌದಾ?
ಹಾ.
ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ಟೂ ಲ್ಯಾಕ್ ತರ್ಟಿ ರನ್ನಿಂಗ್ ಇದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಸೂಪರ್ ಅಣ್ಣ.
ಇಂಜಿನ್ ಚೆನ್ನಾಗಿದೆ.
ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೆ ಅಲ್ಲೇ ನೋಡಿ ಬಿಟ್ಟು ಬರ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ.
ಟೈರ್ಗಳೇನಾದ್ರು ಗಾಡಿದು?
ಹಂಡ್ರೆಡ್ ಪರ್ಸೆಂಟ್ ಅಣ್ಣ, ninety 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 five percent ಹೊಸವಿದೆ tyre ಅಲ್ಲ, ಅಪೋಲೋ ನಾಲ್ಕು.
ಯಾವುದು ಎಲ್ ಎಕ್ಸ್ ಏನ ವಿ ಎಕ್ಸ್ ಏನ ಯಾವ್ದು ಇದು?
V X V D I ಅಣ್ಣ.
V D I diesel variant ಇದು?
ಡೀಸೆಲ್ ವೇರಿಯಂಟ್ ಇದೆ.
ಎಷ್ಟು ಕೊಡ್ತಿದೆ mileage?
Twenty four twenty five plus ಇದೆ ಅಣ್ಣ. ಅವ್ರು ಟ್ವೆಂಟಿ ಏಟ್ ಹೇಳ್ತಾರೆ ನಮ್ಮ ಮೇಡಮ್ ಅವರು.
ಹಾಂ ಹಾಂ twenty five ಹೌದಾ?
ಬಟ್ ಹಂಗಾಗೋದಿಲ್ಲ, twenty four to twenty five fix.
ವೆಹಿಕಲ್ Accident repaint ಇದ್ರೆ ಏನಾಗಿಲ್ಲ ತಾನೆ?
Long route. ಏನಿಲ್ಲ ಅಣ್ಣ, ಸುಮ್ಮನೆ ಟಚ್ ಅಪ್ ಹೇಗಿರುತ್ತೆ, ಹಿಂದಿನ ಕ್ಯಾರಿಯರ್ ಇರುತ್ತಲ್ಲ, ಫೈಬರ್ ಅಲ್ಲಿ ಇಲ್ಲಿ ಟಚ್ ಆಗುತ್ತೆ, ಅದನ್ನಷ್ಟೇ.
ಹ್ಞೂ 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 ಹ್ಞೂ
ಬಟ್ ಹೆವಿ ಏನಾಗಿಲ್ಲ ಅಣ್ಣ, ರೆಗ್ಯುಲರ್ ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ವಿಡಿಯೋ ಏನ, power window, power steering.
ಹ್ಞೂ ಸಿಸ್ಟಮು?
ಸಿಸ್ಟಮ್ ಇದೆ, ವಂಡರ್ಫುಲ್ ಸಿಸ್ಟಮ್ ಇದೆ. ಸಬ್ ಊಫರ್ ಹಾಕಿದ್ದಾರೆ.
ಆಂಡ್ರಾಯ್ಡ್ ಸಿಸ್ಟಮ್ ಐತೆ. ಹಾಂ
ತರ್ಟಿ ಫೈವ್ ಫೋರ್ಟಿ ತೌಸಂಡ್ ಅವ್ರ ಮಗ ಖರ್ಚು ಮಾಡಿ ಮೊನ್ನೆ ಹಾಕಿದ್ದಾನೆ.
ಹಾಂ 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 ಹೌದಾ?
ಹಾ, ಸಮ್ ಇಶ್ಯೂ ಇಂದ ಕೊಡ್ತಾರಣ್ಣ, ಅದು ಕೊಡಬಾರ್ದಂತಿದೆ ಅವರಲ್ಲಿ, ಬಟ್ ಏನೋ ಒಂದು ಇಶ್ಯೂ ಇದೆ, ಅದಕ್ಕೆ ಕೊಡ್ತಾ ಇದ್ದಾರೆ.
ಹ್ಞೂ ಲೊಕೇಶನ್ ಎಲ್ಲಿ ಇರೋದು ಗಾಡಿ?
ಆ ಗೋಕಾಕ್ ತಾಲೂಕಣ್ಣ.
ಗೋಕಾಕ್ ತಾಲೂಕು.
ಹಾ, ನಿಯರೆಸ್ಟ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಅದು ಫೋರ್ ಲ್ಯಾಕ್ಸ್ ಹೇಳ್ತಾ ಇದಾರಣ್ಣ.
ಹ್ಞೂ
ತ್ರೀ ಪಾಯಿಂಟ್ ಫೈವ್ ಮೇಲೆ ಬಂದ್ರೆ ನೆಗೋಷಿಯಬಲ್ ಇದೆ.
ಒಂದು ಮೂರುವರೆ ಮೇಲೆ ಬಂದರೆ ಗಾಡಿ ಕೊಡ್ತಾರೆ.
ಕೊಡ್ತಾರೆ.
ಮೂರು ಲಕ್ಷ ಐವತ್ತು ಸಾವಿರ ಮೇಲೆ.
ನೋಡೋಣ, ಅವ್ರ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅವ್ರಿಗೆ ಏನಾದ್ರು ಇಷ್ಟ ಆದ್ರೆ ನೋಡೋಣ, ಒಂದು ಒಂದು ಅಷ್ಟೇ, ಮೂರುವರೆ.
ಹ್ಞೂ ಮೂರುವರೆ ಫೈನಲು?
ಮೂರುವರೆ ಫೈನಲ್.
ಮೂರು ಲಕ್ಷದ ಐವತ್ತು ಸಾವಿರನಾ?
ಮೂರು ಲಕ್ಷ ಐವತ್ತು ಸಾವಿರ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಎಸ್ ಅಣ್ಣ. ಮಾಡಿ ಅಣ್ಣ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ.